ಸುತ್ತಾರ ಅದರ ಮ್ಯಾಗ ಜ್ಞಾನ ಎಂಬು ಪುಕಡಿ ಸುತ್ತಾರ ನೋಡ ಅವಾಗ. ಏ ನಿರಾಕಾರ ನಿರ್ಬೈಲ ವಸ್ತು ಮಾಡಿ ಹುಟ್ಟನಾಗ ಏ ಉಡ್ಬೇಕಾದ್ರ ಒಂದ ದಗದ ಆಗಿತ್ತವಾಗ. ನಿನ್ನ ಸತ್ಯಭಾಮಿ ಒಂದ ದಗದ ಮಾಡಿಳವಾಗ. ಏ ಕೃಷ್ಣ ಪರಮಾತ್ಮ ಪಾದಕ ಬಿದ್ದ ವರ ಮಾತ್ರ ಕೇಳಲಾರು. ಏ ಶಕ್ತಿ ಪೂಜಾ ಕಥನ ಅಂದಾಗ. ಏ ಕೃಷ್ಣ ಪರಮಾತ್ಮನ ಪಾದಕ ಬಿದ್ದ ಆಕೆ ಕೇಳತಾಳು. ಏ ಕೇಳಿದಾಗ ವರ ಕೊಟ್ಟ ಆವಾಗ ಒಟ್ಟ ಶಕ್ತಿ ಪೂಜೆ ಹಾಕ್ಯಾಳ ನೋಡ ಸತ್ಯ ಬಾಮ್ಯಾಗ. ಪೂಜೆ ಹಾಕಿದ ಮ್ಯಾಲ ತಿರುಗಿ ಬೀಳ್ತಾಳ ಆವಾಗ. ಏ ನಾನು ಶಕ್ತಿ ಪೂಜೆ ಮಾತ್ರ ಈಗ ಮಾತ್ರ ಹಾಕಿದನು. ಏ ಗಂಡಸು ಮಾತ್ರ ಬರಬಾರ್ದು ನೋಡ ಇದ್ರಾಗ. ಏ ಗಂಡಸರು ಮಾತ್ರ ಬರಬಾರ್ದಂತ ಪರಮಾತ್ಮನ ವರ ಬೇಡಿ ಪೂಜೆ ಮಾತ್ರ ಹಾಕಿದಾಳ ಅವಾಗ. ಆಗ ಪರಮಾತ್ಮಗ ಹೇಳತಾಳು ಹೆಂಗ ಏ ಮುತ್ತಿನ ಹಾರ ಒಂದ ಇತ್ತ ಇದನ್ನ ಹೆಂಗ ಒಯ್ತಿ ಅಂತ ಏ ಕೃಷ್ಣ ಪರಮಾತ್ಮಗ ಹೇಳ್ತಾಳು ಆವಾಗ. ಏ ಕೃಷ್ಣ ಪರಮಾತ್ಮ ಹೇಳತಾನು ಅವಾಗ ಸತ್ಯಭಾಮಿ ಅವಾಗ ಮಾತ್ರ ಹೇಳತಾನು ಹೆಂಗ್ಯಾಗ ನನ್ನ ಜೋಡಿ ಜಿದ್ದ ಕಟ್ಟಬ್ಯಾಡ ಅಂತ ಅಂದಾಗ. ಏ ವರ ನಾನ ಕೊಟ್ಟ ನೀ ನನಗ ತಿರುಗಿ ಬೀಳ್ತೀಯ ಅಂದ್ರ ಏ ಮುತ್ತಿನ ಹಾರ ಓದ ತೀರ್ತನ ಅಂದಾಗ. ಏ ಮುತ್ತಿನ ಹಾರ ಸಲುವಾಗಿ ಅವತಾರ ತೊಟ್ಟ ಬಂದಾಗ ಕೊರವಂಜಾಗಿ ನಿತ್ತ ನೋಡ ಅವಾಗ.
ಬ್ರಹ್ಮಣ ಬುಟ್ಟಿ ಅಂತೂ ಹಿಡ್ದನ ನೋಡ ತಿಳಿಮ್ಯಾಗ. ಏ ಮಣಮತ್ತಂಬನ ಕೂಶನ ತಗೊಂಡ ಕೈಯಾಗ ಮಂತ್ರ ತಂದಾಗ ಏ ಹಾಡ್ಕೋತ ಬರ್ತಿದ ನೋಡ ಅವಾಗ.
ಅವಾಗ ಏನಂತ ಹೇಳ್ತಾರಪ್ಪ?
ಯಾಕಂದ್ರ ನೋಡು, ಸತ್ಯಭಾಮಿ ಇದ್ದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾಳ, ನಿಮ್ಮವ್ರೆಲ್ಲ ಸೀರೆ ಉಟ್ಟಾರು, ಸೀರೆ ಉಟ್ಟ ದೊಡ್ಡವ್ರ ಯಾರ ತೀ ಕೇಳ್ತಾಳ ಖರೆ.
ಹೌದು ಹೌದು,
ಏ ಹುಚ್ಚಿ, ಸೀರೆ ಅಂದ್ರ ನಿನ್ನ ಸೀರೆ ಉಟ್ಟಿಲ್ಲ ಅವ್ರ.
ಎಂತಾದ
ಇದು ಸೀರೆ ಯಾವಾಗ ಸೀರೆ ಬಣ್ಣ ಕೊಟ್ಟಾಗ ಅದು ಜಾಡಗ ನ್ಯಾದಾಗ ಇದು ಸೀರೆ.
ಯಾವಾಗ ಬಣ್ಣ ಕೊಟ್ಟಾಗ ಸೀರೆ. ಹೌದು,
ಯಾ ಸೀರೆ? ಮಶಿಬನಾಳದಕ್ಕಿ ಸೀರೆ.
ನಿಮ್ಮ ಹೆಣ್ಮಕ್ಳಿಗೂ ನೀ ಯಾಕೆ ಬರಂಗಿಲ್ಲ?
ಈಕಿಗೆ ಯಾಕೆ ಬರ್ತೈತಿ? ಅದಕ್ಕೆ ಗುದ್ದಿ ಗುದ್ದಿ ನೀರು ತೆಗಿಬೇಕಾಕೈತಿ ಅದಕ್ಕೂ.
ಲಾಳಿ ಸುತ್ತ ಈಕಿ.
ಸುಮ್ಮನೆ ಹಳೆ ಸುತ್ತಿ ಅವನ ಕೈಯಾಗ ಕೊಡುದು ಅಟ್ಟ.
ಹಾ
ಅವ ಜಾಡಿಗೆ ಏನು ಮಾಡ್ತಾನೆ, ಜಾಡಿಗೆ ಹೊಡೆದ ಸೀರಿನೇ ಅವ ಮಾತ.
ಹಾ ಹೌದು,
ಈಕಿಗೆ ಅದು ಬರಂಗಿಲ್ಲ ಮಾಸ್ತರ್.
ಬರಂಗಿಲ್ಲ.
ಅವಾಗ ಏನು ಕೇಳ್ತಾಳು?
ಸೀರೆ ಅಂತ ಉಟ್ಟ.
ಏ ಸೀರೆ ಅಂದ್ರ ನಾನು ಸೀರೆ ಅಂತ ಹೇಳಬ್ಯಾಡ್ನಿ,
ಹೌದ್ ಹೌದ್ರಿ.
ಹೌದು,
ಎಂತ ಸೀರೆ ಮಾಡಿ ಉಟ್ಟಾನವ?
ಅಂತದ.
ನಿರಾಕಾರ ವಸ್ತು ಅರಿವಿ ತೊಟ್ಟುಕೊಂಡು ಬಂದ ನಾವು, ಬಣ್ಣ ಕೊಟ್ಟದ ಸೀರೆ ಉಟ್ಕೊಂಡಿಲ್ಲ ನಾವು.
ಹೌದು,
ಯಾಕಂದ್ರ ನೋಡ, ಅವಾಗ ಏನ್ ಮಾಡ್ತಾಳ ಈಕಿ?
ಸೀರೆ ಉಟ್ಟು ಬಂದ್ರ ಅವ ಹೆಣ್ಣಾಗಿಲ್ಲ.
ಸತ್ಯಭಾಮಿದ್ದಕ್ಕೆ ಕೃಷ್ಣ ಪರಮಾತ್ಮನ ಪಾದಕ್ಕೆ ಬಿದ್ದು ಕೇಳ್ತಾಳ.
ಏನಂತ?
ಯಾಕಂದ್ರ ನನಗ ವರ ಕೊಡ್ರಿ ಪರಮಾತ್ಮ ಅಂತ ಪಾದಕ್ಕೆ ಬೀಳ್ತಾಳು.
ಹೌದು,
ಏನ್ ಬೇಡ್ತಿ ಬೇಡ ಕೊಡ್ತಾನ ನಾವು ಕೃಷ್ಣ ಪರಮಾತ್ಮ.
ಹಾ,
ಅವಾಗ ಈಕೇನು ಬೇಡ ಸತ್ಯಭಾಮಿ, ನಾ ಏನಿಲ್ರಿ ಶಕ್ತಿ ಪೂಜೆ ಹಾಕಕ್ಕೆದನಿ, ಗಂಡು ಮಕ್ಕಳು ಯಾರು ಹೊರಗೆ ಬರಬಾರ್ದಂಗ ನನಗ ವರ ಕೊಡ್ರಿ ಅಂದಳು ಈಕಿ.
ಏನ್ ಬೇಡಳು? ಹಾ, ಕೇಳಿದಕ್ಕಿ ಆಕೆ.
ಕೇಳಿದಕ್ಕೂ ಈಕೆ, ಮತ್ತೆ ತಿರುಗಿ ಬಿದ್ದಕ್ಕೂ ಈಕೆ.
ಮುಂದೆ ಏನಾತ್ರಿ?
ಹೌದು
ಯಾಕಂದ್ರ ಮಸಬಿನಾಳ ವಿದ್ಯಾನಗಟ್ಲೆ ಯಾಡ್ ನ್ಯಾಲಿಗಿದ್ದು ಅಕ್ಕಿಗೂ.
ಹೌದು,
ಇವೆಲ್ಲ ಹಿಂಗಾರಿ ಸುಮ್ ವರ ಬಿಡುದು, ನಮ್ಮಿಂದ ಉದ್ಧಾರ ಆಗೋದು, ಮತ್ತ ನಾವ ಹೆಚ್ಚಿನವ್ರು ಅನ್ನೋದು.
ಹಾ ಹೌದು,
ಅಂತ ಜಾತಿ ಬ್ಯಾಡಾಗೈತಿ.
ತಳಗ ಬಿದ್ದು ಮೂಗ ಮ್ಯಾಲ ಅನ್ನೋದಿಲ್ಲ.
ಹ್ಞೂ, ತೆಳಗ ತೆಳಗ ಬೀಳುದ ಮೂಗ ನನ್ನ ಮ್ಯಾಲ ಆಯ್ತು ನೋಡ್, ನಾನು ಹೆಂಗ ದೊಡ್ಡ ಕೆದನ್ನಿ ಅನ್ನೋದು.
ಹೌದು,
ಇದನ್ನೊಂದ್ ಚಟ ಕಲ್ತಾರ ಇವ್ರು ಹೆಣ್ಮಕ್ಳು ಎಲ್ಲ.
ಹಾ,
ನಿಮಗೇನಿಲ್ರಿ, ಮತ್ ನಮಗ ಆಕಿಗೈತಿ ಅದು ಕುಸ್ತಿ.
ಆ ಇತಶ್ರೀಗೆ ನಮಗೈತೆವ.
ಇದೇ ಸರಿಗೆ ನಮಗಾಯ್ತಿ.
ಹೌದು,
ಅವಾಗ ಪಾದಕ ಬಿದ್ದು ಕೇಳ್ತಾಳ ಏನಂತ, ಗಂಡಸರು ಯಾರು ಒಳಗ ಬರಬಾರ್ದಂಗ ನನಗ ವರ ಕೊಡ್ರಿ ಅಂತ ಕೇಳ್ತಾಳು.
ಏನಂತ ಕೇಳ್ತವು? ಹೌದು,
ಆತ ಹೋಗ ವರ ಕೊಟ್ಟನೆ ಅಂತ ಹೇಳ್ದವ.
ಹಾ
ಅವಾಗ ಶಕ್ತಿ ಪೂಜೆ ಹಾಕಿ ಏನ್ ಮಾಡ್ತಾಳ ಈಕಿ? ಕೃಷ್ಣ ಪರಮಾತ್ಮ ಹೇಳ್ತಾಳ, ಏ ಶಕ್ತಿ ಪೂಜಾರ ಹಾಕತ್ ಹೇಳಿದಿ, ಶಕ್ತಿ ಪೂಜೆನ ಹಾಕ್ಯಾನಿ ಮುತ್ತಿನ ಹಾರ ನನ್ನ ತೇಕ ಐತಿ, ಇದನ್ನ ಹೆಂಗ ಹೋಯ್ತು ಒಯ್ ನೋನು ಅಂದಳು ಈಕಿ.
ಹಾ, ಹೌದು ಹೌದು, ಹಾ,
ಓಡ್ ತಿರುಗಿ ಬಿದ್ದಳು.
ಹೌದು,
ಅವಾಗ ಕೃಷ್ಣ ಪರಮಾತ್ಮ ಹೇಳ್ತಾನ, ಏ ಹುಚ್ಚಿ, ನನ್ನ ತೆಕ ವರ ಬೇಡದಿ, ನನಗ ಹಿಂಗ ತಿರುಗಿ ಬಿದ್ದದಿ,
ಏನಂತ?
ಹೌದ್ ಹೌದ್ರಿ.
ಹಾ,
ಇದನ್ನ ಒಯ್ತ ನೋಡಕ್ಕೆ ಆದ್ರ ಗಮ್ಮತ್ತು ನೋಡಕ್ಕೆ ಅಂದವು.
ಹೌದು, ಏನ್ ಮಾಡ್ಯಾನು?
ಒಂದ್ ಏನ್ ಮಾಡ್ಯಾನ ಅವಾಗ ಕೊರವಂಜನು ನಾಮಕರಣ ತೊಟ್ಟುಕೊಂಡ, ಬ್ರಹ್ಮಾಂಡ ಎಂಬ ಬುಟ್ಟಿ ತಲೆ ಮೇಲೆ ಇಟ್ಟುಕೊಂಡ, ಕೈಯಾಗ ಒಂದ್ ಮನ್ಮಂತನುವಂತ ಕೂಸನ ತಗೊಂಡ ಏನ ಹಾಡ್ಕೋತ ಬಂದಾನ ಮಾಸ್ತರ?
ಹೌದು, ಮನಮೋಹನ ಏನ್ ಹಾಡ್ಕೊತ ಬಂದಾನ? ಮನಮೋಹನ ಮನಮೋಹನ ಮನದ ಮನರಂಜನ ಬಾಳ ಜೋ
ಹೌದ್ ಹೌದ್ ಹೌದ.
ನೋಡ್ ಹೆಂಗ ಬಂದ
ಹಾಡ್ಕೋತ ಬರೋ ಟೈಮ್ದಾಗ ಏನ್ ಮಾಡ್ತಾಳು?
ಮನಂತ ಮನರಂಜನ ಬಾಲ ಜೋ ಜೋ ಹಾಡ್ಕೋತ ಬರ್ತಿದ್ದ.
ಈಗ ಏನ್ ಮಾಡಿ ಸತ್ಯಭಾಮ?
ಈ ಸಪ್ಪಳ ಹೋಗಿ ಮಶೀಬನಾಳ ಸತ್ಯಭಾಮಿ ಕಿವ್ಯಾಗ ಬಿತ್ತು ನೋಡ.
ಹೌದು.
ಬಿದ್ದಾಗಿ ಕೇಳ್ತಾಳು, ದೂತಿನ ಕಳಿಸ್ತಾಳ ಏನಂತ ಹೇಳಿ.
ಹಾ.
ಏ ಅಲ್ಲಿ ಕೊರವಂಜಿ ಹೊಂಟಾಳು, ಕರ್ಕೊಂಬರೋಗ ದೂತಿ ಅಂದಳು ಈಕೆ.
ಹಾ. ಹೌದು.
ಅವಾಗ ಈಕೆ ಮಾತು ಕೇಳಿ ಮಾತ ದೂತಿದಾಗದ ಏನ ಸತ್ಯಭಾಮಿ ಮಾತು ಕೇಳೋದು ಅಟ್ಟಲ್ಲ, ಆಕೆ ಮಾಡದ್ರ ಮಾಡುದು, ಬಿಡಂದ್ರ ಬಿಡುದು, ಇಂಥದಾಗದ ಎತ್ತವದ.
ಏನ್ ಮಾಡಿದ್ವು? ಹೌದು. ಅವಾಗ ಏನ್ ಮಾಡ್ರು?
ಸತ್ಯಭಾಮಿ ದೂತಿಗೆ ಹೇಳಿದಾಗ ದೂತಿ ಹೋಗಿ ಕರ್ಕೊಂಬರಕ್ ಹೊತ್ತು ಕೊರವಂಜಿನ.
ಹಾ.
ಅವಾಗ ಕೊರವಂಜಿನ ಹೋಗಿ ಹೇಳ್ತಾನು, ಏ ಕೊರವಂಜಿ ಅಲ್ಲಿ ನಮ್ಮ ಸತ್ಯಭಾಮಿ ಕರಿಯತ್ತಾಳ ಬಾ ಹೋಗುನು ಅಂದಳಾಕೆ.
ಏನಂತ ಹೇಳ್ತಾರು? ಜಡಿಯ ಬಿಚ್ಚಿದೆ ನಮ್ಮ ಶಂಪಿಗೆ ಹಾರವನ್ನ ಚೇ
ಹೌದ್ ಹೌದ್ ಹಾಡ್ಕೋತ ಬರ್ತಿದ್ರು.
ಅದರ ಸಲುವಾಗಿ ಬಂದ ನಡಿಯಂತ ಹೇಳ್ತಾನವ.
ಹಾ ಹಾ
ಅವಾಗ ದೂತಿ ಕರ್ಕೊಂಡು ಹೋಗೋಣ ಏನ್ ಹೇಳ್ತಾಳೆ ಸತ್ಯ?
ದೂತಿ ಕರಿಯಾಕ ಬಂದ ನಮ್ಮ ಸತ್ಯಭಾಮಿ ಕರಿಯತ್ತಾಳ ಬಾ ದೂತಿ ಅಂತ ಹೇಳಿದವ.
ಹೌದು.
ದೂತಿ ಹೇಳಿದಾಗ ಅವಾಗ ಕೊರವಂಜಿ ಹೇಳ್ತಾನು, ಏ ನಿಮ್ಮ ಸತ್ಯಭಾಮಿ ಕರಿಯತ್ತಾಳ ಅಂದ್ರ ಬಾಳ ಚಲೋ ಆತ ಬಾ, ನಾ ಅದಕ್ಕ ಬಂದ ಯಾಕಿಗೆ ಭೇಟಿ ಆಗಕ್ಕ ಅಂದವು.
ಏನಂತ ಹೇಳ್ತಾರು? ಹೌದು.
ಅಂದ್ ಬಿಟ್ಟು ನಾ ಹೇಳ್ತಾನವ, ನಡಿ ಹೋಗುನು ಅಂದ.
ಏನ್ ಹೇಳುದು?
ದಾರಿ ಕೂಡಿ ಹೋಗಿದ್ರಿ ಇಬ್ರು.
ಏ ಕೊರವಂಜಿ.
ಹೋಗುವಾಗ ಏನಾತು, ಬಗಲಾಗಿನ ಕೂಸಳಾಕ ಹತ್ತಿ ಬಿಡ್ತೈತಿ.
ಹೌದು.
ಕೊರವಂಜಿ ಕೈಯಾಗಿನ ಕೂಸ ಅಳಾಕತ್ತಿ ಬಿಡ್ತು.
ಹಾ.
ಅವಾಗ ದೂತಿ ಕೇಳ್ತಾನ ಕೊರವಂಜಿನ ಏನತ್ತ, ಏ ಕೊರವಂಜಿ ಈ ಕೂಸ ಅಳಾತೈತಿ ಹುಚ್ಚಿ, ಇದಕ್ಕೊಂದಿಟ್ಟು ಮಲಿಯರ ಕುಡಸಲ ಎಟ್ಟ ಅಳಾತೈತಿ ಕೂಸ ಅಂದಳಕಿ.
ಏನಂತ ಕೇಳ್ತಾರು? ಹಾ. ಅವಾಗ ಏನ್ ಹೇಳ್ರು?
ಅಂದ ಬಿಟ್ನ ಅವಾಗ ಕೊರವಂಜಿ ಹೇಳ್ತಾನ, ಏ ಎಂದು ಹುಟ್ಟೈತಿ ಹುಟ್ಟೈತಿ ನನ್ನ ಕಂದ ಮಲಿನ ನೋಡಿಲ್ಲ ಅಂದ ಅವ ವಿದೇಶಿರಿಗತ್ಲಿ.
ಏನಂತ? ಹೌದು.
ಈಕ ಮಲಿ ಕುಡ್ದು ಎಲ್ಲಾರು ಜೋಪಾನ ಆಕಾರ ಅಂತ ಹೇಳ್ತಾರ ಖರೆ.
ಹಾ.
ಹುಟ್ಟೈತಿ ಹುಟ್ಟೈತಿ ಅಂದ ಮಲಿನ ಅನ್ನೋದು ಗೊತ್ತಿಲ್ಲ, ಮಲಿನ ನೋಡಿಲ್ಲ ಅಂದವ.
ಹಡದ ಮೂರು ದಿವಸಕ್ಕೆ ಹೊರಸಲ ಮೇಲೆ ಬಿದ್ದಿರ್ತಾಳ.
ಹಾಡೋದು ಆ ಮೂರು ದಿವಸ ಆಗುತ್ತಾನ ನೀ ಹೊರಸಲ ಮೇಲೆ ಬೀಳ್ತಿ, ಅಲ್ಲೇ ನಿಮ್ಮ ಆಯಿ ಬಂದು ಕುಡಿಸಿರ್ತಾಳ ಹಾಲು ಅದಕ್ಕ.
ಹೌದು. ಏನ್ ಮಾಡ್ಯಾರು?
ಏನ್ ಹಾಡ್ದವ್ರ ಮನೆಗೆಲ್ಲ ಏನ್ ಈ ವಿದ್ಯಾಶ್ರೀ ಹೋಗಿರ್ತಾಳೋ ಹಾಲು ಕುಡ್ಸಾಕ?
ಏನ್ ಮಾಡ್ಯಾರ ನೋಡ್ಲ? ಇಲ್ಲ.
ಅಲ್ಲಿ ನಿಮ್ಮ ಅವ್ವಗಳು ಯಾರು ಹೋಗಿಲ್ಲ ಅಲ್ಲಿ.
ಹಾ.
ನಮ್ಮ ಕೃಷ್ಣ ಪರಮಾತ್ಮ ಏನ್ ಮಾಡ್ಯಾನ, ಹೆಬ್ಬಳಾಗ ಅಮೃತ ಇಟ್ಟಾನ.
ಹೌದು.
ಆ ಕೂಸಿನ ಹೊಟ್ಯಾಗ ಹೊರಗೆ ಬರು ತಡಾಕಿಲ್ಲ, ಏನ್ ಮಾಡಿರ್ತೈತಿ, ಹೆಬ್ಬಳ ಹಿಡ್ಕೊಂಡು ಹೊರಗೆ ಬಂದಿರ್ತೈತಿ ಅದು.
ಏನ್ ಮಾಡ್ತೈತಿ? ಹೌದು.
ಬೇಕಾರ ಸಾಲಿ ಒಳಗ ಮಾಸ್ತರ್ ಏನ್ ಮಾಡ್ತಾನ ಗೊತ್ತೈತೇನ?
ಸಾಲಿಗೆ ಹೋದ್ರು ಬಿಡಂಗಿಲ್ಲ.
ಸಾಲಿಗೆ ಹೋದ್ರು ಒಂದೊಂದು ಹುಡುಗರು ಹೆಬ್ಬಳ ಬಾಯಾಗ ಹಿಡ್ಕೊಂಡು ಹೋಗಿರ್ತಾವ.
ಹೌದು.
ಅವಾಗ ಮಾಸ್ತರ್ ಏನ್ ಕೇಳ್ತಾನು, ಏ ಮಗನ ಎಷ್ಟು ದೊಡ್ಡವಾಗಿದ್ದೀನ ಹೆಬ್ಬಳ ಬಾಯಾಗ ಹಿಡಿತು ಅಂತೇಳಿ ಬಡದು ಬಿಡಿಸ್ತಾನವು.
ಏನಂತಾರು? ಹೌದು.
ಯಾಕ?
ಅಲ್ಲಿ ಅಮೃತತಿ.
ಕೃಷ್ಣ ಪರಮಾತ್ಮ ಅಲ್ಲಿ ಅಮೃತ ಇರ್ತಾನೆ ಹೆಬ್ಬಳದಾಗ.
ಹೌದು.
ಆ ಅಮೃತ ಕುಡಿದ ಜೋಪಾನ ಆಗೈತಿ, ಹುಚ್ಚಿ ಮೂರು ದಿನ ಆಗುತ್ತಾನ.
ಹಾ.
ಮತ್ತ ಅಲ್ಲಿ ನಿಮ್ಮ ಅವ್ವಗಳು ಯಾರು ಹಾಲು ಕುಡ್ಸಂಗಿಲ್ಲ.
ಈ ಕೃಷ್ಣ ಪರಮಾತ್ಮನ ಕೈಯಾಗ ಬಂದವ ಕೂಸ.
ಕೃಷ್ಣ ಪರಮಾತ್ಮನ ಕೈಯಾಗಿದ್ದವ. ಈ ಪ್ರಶ್ನೆದ ಹೆಸರು ಏನೈತಿ, ಮನ್ಮಾತ ಅನ್ನುವಂತ ಹೆಸರು ಐತಿ.
ಹೌದು.
ಈ ಟೇಜ್ಗಾಗ್ಲಿಕ್ಕೂ ಇನ್ನೊಂದು ಟೇಜ್ನಾಗ ಆದ್ರೂ ಹೇಳ ಮಸಬಿನಾಳ ವಿದ್ಯಾ.
ಇನ್ನ ಎರಡು ಜಾಗದಾಗ ಅವನ ಹೆಸರು ಬೇರೆ ಬೇರೆ ಬಿದ್ದಾವು.
ಇನ್ನ ಎರಡು ಜಾಗದಾಗ ಏನ ಕೃಷ್ಣ ಪರಮಾತ್ಮ ಕುಸ್ನ ತಂದ ಕೊರವಂಜಿ ಕೈಯಾಗ, ಆ ಕೈಯಾಗ ಇನ್ನ ಎರಡು ಹೆಸರು ಬಿದ್ದಾವ ಒಂದೊಂದು ಜಾಗದಾಗ.
ಹಾ. ಬ್ಯಾರೆ ಬೇರೆ ಹೆಸರದಾವು.
ಈಗ ಏನಾವ ತಂದ ನೋಡು ಅವನ ಹೆಸರು.